ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ರಾಜನ ಮನ ಪರಿವರ್ತನೆ ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರುವಂಥವರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏನು ಈ ರಾಜನ ಮನ ಪರಿವರ್ತನೆ ಅಂತಂದರೆ, ಹೀಗೆ ಒಬ್ಬ ರಾಜ ಇರ್ತಾನೆ. ಆತನಿಗೆ ತನ್ನ ರಾಜ್ಯವನ್ನು ನೋಡಬೇಕು ಅನ್ನೋ ಆಸೆ ಆಗುತ್ತೆ. ಅದಕ್ಕೆ ಆತ ತನ್ನ ಕುದುರೆಯನ್ನು ಏರಿ ಈ ರಾಜ್ಯವನ್ನು ನೋಡೋಕೆ ಅಂತೇಳಿ ಹೊರಡ್ತಾನೆ. ಹೀಗೆ ರೋಡಲ್ಲಿ ಹೋಗಬೇಕಾದ್ರೆ ಆತನಿಗೆ ತುಂಬ ಹಸಿವಾಗುತ್ತೆ. ಏನಾದರೂ ತಿನ್ನಬೇಕಲ್ಲ ಅಂತೇಳಿ ಸುತ್ತು ನೋಡ್ತಾನೆ. ಆಗ ಅಲ್ಲೇ ಪಕ್ಕದಲ್ಲಿ ಒಂದು ಬೃಹತ್ ಆಕಾರದ ಹಣ್ಣಿನ ಮರ ಇರುತ್ತೆ. ಆ ಮರದಲ್ಲಿ ಸಾಕಷ್ಟು ಹಣ್ಣುಗಳಿರ್ತವೆ. ಅದನ್ನು ಕಿತ್ಕೋಬೇಕು ಅಂತೇಳಿ ಈ ರಾಜ ತುಂಬ ಪ್ರಯತ್ನವನ್ನು ಪಡ್ತಾನೆ. ಆದರೆ ಆತನಿಗೆ ಹಣ್ಣು ಕೀಳೋದಕ್ಕೆ ಆಗೋದಿಲ್ಲ. ಆಗ ಅಲ್ಲೇ ಹೋಗ್ತಾ ಇದ್ದಂಥ ಒಬ್ಬ ವ್ಯಕ್ತಿಯನ್ನು ಕರೆದು ಹಣ್ಣನ್ನು ಕಿತ್ಕೊಡೋಕ್ಕೆ ಹೇಳ್ತಾನೆ. ಆ ವ್ಯಕ್ತಿ ಹಣ್ಣನ್ನು ಕಿತ್ತು ಕೊಡ್ತಾನೆ. ರಾಜ ಅದನ್ನು ತಿಂದು ಹೊಟ್ಟೆ ತುಂಬಿಸ್ಕೋತಾನೆ. ಮತ್ತು ಹಣ್ಣನ್ನು ಕಿತ್ಕೊಟ್ಟಿದ್ದಕ್ಕೆ ಆ ವ್ಯಕ್ತಿಗೆ ಉಡುಗೊರೆಯಾಗಿ ಒಂದಷ್ಟು ಚಿನ್ನದ ನಾಣ್ಯಗಳನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಹೀಗೆ ಹೋಗ್ತಾ ಇರ್ತಾನೆ. ತುಂಬ ಬಿಸಿಲು ಬೇರೆ ಇರುತ್ತೆ. ಆ ಬಿಸಿಲಿಗೆ ಈ ರಾಜನಿಗೆ ಸುಸ್ತಾಗ್ತಾ ಇರುತ್ತೆ, ಆಯಾಸ ಆಗ್ತಾ ಇರುತ್ತೆ, ಮತ್ತು ಜೊತೆಗೆ ನಿದ್ರೆ ಕೂಡ ಬರ್ತಿರುತ್ತೆ. ನಾನು ಒಂದಷ್ಟು ವಿಶ್ರಾಂತಿಯನ್ನು ಪಡ್ಕೋಬೇಕು, ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತೇಳಿ ಅಲ್ಲೇ ಇದ್ದಂಥ ಒಂದು ಮರದ ಕೆಳಗೆ ಮಲ್ಕೊಳ್ಳೋಕೆ ಅಂತ ಹೋಗ್ತಾನೆ. ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆತನಿಗೆ ನಿದ್ದೆ ಅನ್ನೋದು ಬರೋದಿಲ್ಲ. ಹಾಗೆ ಸುತ್ತು ಕಣ್ಣಾಯಿಸಿ ನೋಡ್ತಾನೆ. ಅಲ್ಲೇ ಪಕ್ಕದಲ್ಲಿದ್ದಂಥ ಇನ್ನೊಂದು ಮರದ ಕೆಳಗೆ ಒಬ್ಬ ವ್ಯಕ್ತಿ ಒಂದು ಟವಲನ್ನು ಹಾಸ್ಕೊಂಡು ಮಲಗಿರ್ತಾನೆ. ಅವನು ಗಾಢವಾಗಿ ನಿದ್ರೆಯನ್ನು ಮಾಡ್ತಾ ಇರ್ತಾನೆ, ಜೊತೆಗೆ ಗೊರಕೆಯನ್ನು ಹೊಡಿತಾ ಇರ್ತಾನೆ. ಅದನ್ನು ನೋಡಿದಂಥ ಈ ರಾಜ ಆ ವ್ಯಕ್ತಿ ಹತ್ರ ಹೋಗಿ ಕೇಳ್ತಾನೆ, ಈ ನೆಲ ನೋಡೋಕೆ ಸರಿ ಇಲ್ಲ, ಕಲ್ಲು ಮತ್ತು ಮಣ್ಣಿಂದ ತುಂಬಿಕೊಂಡಿದೆ, ಮರದಲ್ಲಿ ಒಣಗಿದ ಎಲೆಗಳೆಲ್ಲ ಉದುರಿದೆ, ಇಂಥ ನೆಲದಲ್ಲಿ ನನಗೆ ಕುತ್ಕೊಳೋದಕ್ಕೆ ಆಗ್ತಾ ಇಲ್ಲ, ಅಂಥದ್ರಲ್ಲಿ ನೀನು ಮಲಗಿದೆಯಲ್ಲ ಹೇಗೆ, ಅದರಲ್ಲೂ ಕೂಡ ನೀನು ಸುಖ ನಿದ್ರೆಯನ್ನು ಮಾಡ್ತಿದ್ಯಾ, ಗಾಢವಾಗಿ ನಿದ್ರೆ ಮಾಡ್ತಿದ್ಯಾ ಹೇಗೆ ಅಂತೇಳಿ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ದೇಹಕ್ಕೆ ಆಯಾಸ ಆದರೆ, ಅಂದರೆ ಕಷ್ಟಪಟ್ಟು ಕೆಲಸವನ್ನು ಮಾಡಿ ದೇಹಕ್ಕೆ ಆಯಾಸ ಆದರೆ ನಿದ್ದೆ ಅನ್ನೋದು ತನ್ನಿಂದ ತಾನೇ ಬರುತ್ತೆ. ಆಗ ನಾವು ಯಾವುದೇ ಜಾಗದಲ್ಲಿ ಮಲಗಿದ್ರು ಕೂಡ ಒಳ್ಳೆ ನಿದ್ದೆ ಬರುತ್ತೆ ಅಂತೇಳಿ ಹೇಳಿ ಅಲ್ಲಿಂದ ಹೊರಡ್ತಾನೆ. ರಾಜ ಸರಿ ಆಯಿತು ಅಂತೇಳಿ ಹೀಗೆ ಮುಂದೆ ಹೋಗ್ತಾ ಇರ್ತಾನೆ. ಅಲ್ಲಿ ಒಂದು ನದಿ ಇರುತ್ತೆ.
ಆ ನದಿಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈಜಾಡ್ತಾ ಇರ್ತಾರೆ. ಇದನ್ನು ನೋಡಿ ರಾಜ ಮನಸ್ಸಲ್ಲೇ ನೊಂದ್ಕೋತಾನೆ, ಈ ಚಿಕ್ಕ ಮಕ್ಕಳು ನದಿಯಲ್ಲಿ ಈಜ್ತಾ ಇದ್ದಾರೆ, ಆದರೆ ರಾಜನಾಗಿರೋವಂಥ ನನಗೆ ಈಜೋದಕ್ಕೆ ಬರ್ತಿಲ್ವಲ್ಲ ಅಂತೇಳಿ ಮನಸ್ಸಲ್ಲಿ ನೊಂದ್ಕೋತಾನೆ. ಅಷ್ಟೊತ್ತಿಗಾಗಲೇ ಸಂಜೆ ಹೊತ್ತಾಗಿರುತ್ತೆ. ಇನ್ನೇನು ಅರಮನೆಗೆ ಹೋಗಬೇಕು ಅಂತೇಳಿ ಅನ್ಕೋತಾನೆ. ಆದರೆ ಆತ ಅರಮನೆಗೆ ಹೋಗ್ಬೇಕಂದ್ರೆ ಆ ನದಿಯನ್ನು ದಾಟಿ ಹೋಗಬೇಕಾಗಿರುತ್ತೆ. ಆದರೆ ಆ ರಾಜನಿಗೆ ಈಜೋದಕ್ಕೆ ಬರೋದಿಲ್ಲ. ಅದಕ್ಕೆ ರಾಜ ಆ ಊರಲ್ಲಿರೋಂಥ ಎಲ್ಲ ಜನರನ್ನು ಕರೆಸಿ, ನೀವು ನನ್ನನ್ನು ಮತ್ತು ನನ್ನ ಕುದುರೆಯನ್ನು ಈ ನದಿಯಿಂದ ದಾಟಿಸಿ ದಡವನ್ನು ಸೇರಿಸ್ಬೇಕು ಅಂತೇಳಿ ಆಜ್ಞೆಯನ್ನು ಮಾಡ್ತಾನೆ. ಆಗ ಊರಿನ ಜನ ಎಲ್ಲ ಆ ರಾಜನ ಎತ್ಕೊಂಡು ಮತ್ತು ಕುದುರೆಯನ್ನು ಎಳ್ಕೊಂಡು ಆ ನದಿಯಿಂದ ದಡವನ್ನು ದಾಟಿಸ್ತಾರೆ. ಹೀಗೆ ರಾಜ ತನ್ನ ಅರಮನೆಗೆ ಹೋಗಿ ಸೇರ್ಕೋತಾನೆ. ಆಗ ಮಹಾರಾಣಿಯನ್ನು ಕರೀತಾನೆ. ಕರೆದು ಮಹಾರಾಣಿ ಹತ್ರ ಹೇಳ್ತಾನೆ, ನಾನು ಒಬ್ಬ ರಾಜ ಇದ್ದೀನಿ, ಆದರೆ ನನಗೆ ಮರದಲ್ಲಿರುವಂಥ ಹಣ್ಣನ್ನು ಕಿತ್ತು ತಿನ್ನೋದಕ್ಕೆ ಆಗ್ತಾ ಇಲ್ಲ. ಮತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಎಷ್ಟು ಸುಖವಾಗಿ ನಿದ್ರೆ ಮಾಡ್ತಾನೆ, ಆದರೆ ರಾಜನಾಗಿರೋ ನನಗೆ ನಿದ್ದೆನೇ ಬರ್ತಾ ಇಲ್ಲ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ನದಿಯಲ್ಲಿ ಈಜ್ತಾರೆ, ಆದರೆ ರಾಜ ಆಗಿರೋ ನನಗೆ ಈಜೋದಕ್ಕೆ ಬರೋದಿಲ್ಲ, ಯಾಕೆ ಅಂತೇಳಿ ಕೇಳ್ತಾನೆ. ಆಗ ಮಹಾರಾಣಿ ಹೀಗೆ ಹೇಳ್ತಾರೆ, ನಿನ್ನ ತಲೆಯಲ್ಲಿ ರಾಜ ಅನ್ನೋದು ತುಂಬಿಕೊಂಡಿದೆ, ನೀನು ಈ ಬರೀ ಈ ಅರಮನೆಯಲ್ಲಿ ಈ ಆಸ್ತಿ ಅಂತಸ್ತು ಸಿರಿ ಸಂಪತ್ತುಗಳ ಮಧ್ಯೆ ನೀನು ಬೆಳೆದಿದೀಯಾ, ನೀನು ಸಾಮಾನ್ಯ ಜನರ ಕಷ್ಟ ಸುಖಗಳನ್ನು ನೋಡಿಲ್ಲ, ಹಾಗಾಗಿ ನಿನಗೆ ಹೊರ್ಗಡೆ ಏನು ನಡೀತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೊದಲು ನೀನು ಸಾಮಾನ್ಯರಂತೆ ಬದುಕೋದನ್ನು ಕಲಿ, ಆಗ ನಿನಗೂ ಕೂಡ ಒಳ್ಳೆ ನಿದ್ದೆ ಬರುತ್ತೆ, ನೀನು ಕೂಡ ಹೊಸದೆಲ್ಲವನ್ನು ಕಲಿತೀಯ ಅಂತೇಳಿ ಆ ಮಹಾರಾಣಿ ಹೇಳ್ತಾರೆ. ಆಗ ರಾಜನಿಗೆ, ಹೌದು ರಾಣಿ ಹೇಳ್ತಾ ಇರೋದು ಸರಿಯಾಗಿದೆ, ನಾನು ರಾಜ ಅನ್ನೋ ಅಹಂಕಾರವನ್ನು ಬಿಡಬೇಕು, ನಾನು ಮೊದಲು ಸಾಮಾನ್ಯರಂತೆ ಬದುಕೋದನ್ನು ಕಲಿಬೇಕು ಅಂತೇಳಿ ರಾಜ ಅಂದಿನಿಂದ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಸರಳ ಜೀವನವನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಇಷ್ಟು ಈ ಕತೆ. ಇದೇ ರಾಜನ ಮನ ಪರಿವರ್ತನೆ. ಇದರಿಂದ ನಮಗೆ ಸಿಗೋ ನೀತಿ ಏನಪ್ಪ ಅಂದರೆ, ನಾವು ಜೀವನದಲ್ಲಿ ನಿಜವಾಗ್ಲೂ ಯಾವಾಗ ಸುಖವಾಗಿರ್ತೀವಿ ಅಂದರೆ, ನಾವು ಸರಳ ಜೀವನವನ್ನು ಯಾವಾಗ ನಡೆಸ್ತೀವೋ ಆಗ ನಾವು ಸುಖವಾಗಿರ್ತೀವಿ. ಆಡಂಬರದ ಜೀವನ ಕ್ಷಣಿಕ ಮಾತ್ರ. ಅದರಿಂದ ಆ ಕ್ಷಣಕ್ಕೆ ಖುಷಿ ಸಿಗ್ಬೋದು, ಸುಖ ಸಿಗ್ಬೋದೇ ಹೊರತು ಜೀವನ ಪೂರ್ತಿ ಅದರಿಂದ ಸುಖ ಅನ್ನೋದು ಸಿಗೋದಿಲ್ಲ. ನೀವು ಸರಳ ಜೀವನವನ್ನು ನಡೆಸಿ, ಸಾಮಾನ್ಯರಂತೆ ಜೀವಿಸಿ, ಆಗ ನೀವು ಕೂಡ ಖುಷಿಯಾಗಿರ್ತೀರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.